ನಮೋ ಪಾರ್ವತಿ ಪತಯೇ.
ಪಾರ್ವತಿ ಪತಯೇ
ಹರ ನಮೋ ಪಾರ್ವತಿ ಪತಯೇ.
ಹರ ನಮೋ ಪಾರ್ವತಿ ಪತಯೇ. ಹಿಂದೆ ಬಹುಕಾಲದ ಹಿಂದೆ ಸುತ್ತಮುತ್ತಲೂ ಬೆಟ್ಟಗುಡ್ಡಗಳನ್ನು ಆವರಿಸಿರುವ ಈ ಪ್ರದೇಶವನ್ನು ಬೆಟ್ಟದಾಪುರ, ಬೆಟ್ಟದ ಊರೆಂದು ನಾಮಕರಣ ಮಾಡಿದ್ದ ನಾಯಕನೊಬ್ಬ ಪ್ರಜಾ ನಾಯಕನಾಗಿ ಸುಖ, ಸಂತೋಷ, ನೆಮ್ಮದಿಯಿಂದ ಜೀವಿಸುತ್ತಿದ್ದ. ಕಷ್ಟ ಸುಖಗಳೆರಡು ಮಾನವನಿಗೆ ಕಟ್ಟಿಟ್ಟ ಬುತ್ತಿ. ಇವೆರಡನ್ನು ಸಂತೋಷದಿಂದ ಅನುಭವಿಸುವುದರಿಗೆ ಮಾತ್ರ ಮೋಕ್ಷ ಲಭಿಸುವುದಂತೆ. ಬೆಟ್ಟದಾಪುರದ ಜನ ಸುಖ, ಸಂತೋಷ, ನೆಮ್ಮದಿಯಿಂದ ಜೀವಿಸುತ್ತಿರುವ ಕಾಲದಲ್ಲಿಯೇ ಬರಸಿಡಿಲಿನಂತೆ ಬಂದೊದಗಿತ್ತು ಒಂದು ವಿಪತ್ತು. ಎಲ್ಲಿಂದಲೋ ವಲಸೆ ಬಂದ ದೈತ್ಯ ರಕ್ಕಸನೊಬ್ಬ ಬೆಟ್ಟದ ಮೇಲೆ ಬೀಡು ಬಿಟ್ಟಿದ್ದ. ಅವನಿಗೆ ಎಚ್ಚರವಾಗಿ ಹಸಿವಾದಾಗಲೆಲ್ಲ ಊರಿನಲ್ಲಿ ನುಗ್ಗಿ ಎದುರು ಸಿಕ್ಕವರನ್ನು ಎತ್ತಿ ಎಸೆಯುತ್ತಾ, ಕಾಲಿಗೆ ಸಿಕ್ಕವರನ್ನು ಒದೆಯುತ್ತಾ, ತುಳಿಯುತ್ತಾ, ಮನಸ್ಸೋ ಇಚ್ಛೆ ಆಟವಾಡಿ ಆರ್ಭಟಿಸಿ ಕೊನೆಗೆ ಕೈಗೆ ಸಿಕ್ಕದ್ದನ್ನು ಸಿಕ್ಕವರನ್ನು ತಿಂದು ತೇಲಿ ಮತ್ತೆ ಮತ್ತೆ ನಿದ್ರಿಸಲು ಬೆಟ್ಟದೆಡೆಗೆ ತೆರಳುತ್ತಿದ್ದ. ಅವನ್ಯಾರು ಕುಂಭಕರ್ಣನ ವಂಶಸ್ಥನೇ ಇರಬೇಕು. ತಿನ್ನೋದು, ಕುಡಿಯೋದು, ಮಲಗೋದು ಅಷ್ಟೇ ಅವನ ಕೆಲಸ. ನಮ್ಮ ನಿಮ್ಮ ಹಾಗೆ ಹೊಟ್ಟೆ ಬಟ್ಟೆಗೋಸ್ಕರ ದುಡಿಯಬೇಕಾಗಿಲ್ಲ. ದೌರ್ಜನ್ಯದಿಂದಲೇ ಬದುಕಿ ಸತ್ತಿರುತ್ತಾರೆ. ಇಂಥವರ ಯಾರ ಹೆಸರು ಸಮಾಜದಲ್ಲಿ ಉಳಿಯುವುದಿಲ್ಲ. ಈಗಲೂ ಇಂಥವರಿದ್ದಾರೆ. ಕಳ್ಳರು, ಸುಳ್ಳರು, ದಗಾಕೋರರು, ಮೋಸ ಮಾಡೋರು, ಇವರೆಲ್ಲರೂ ಸಹ ಆ ದೈತ್ಯ ರಕ್ಕಸನಿಗಿಂತ ಏನು ಕಡಿಮೆ ಇಲ್ಲ ಬಿಡಿ.
ಆಯ ಬಿಡ್ರವ್ವ, ಇಲ್ಲ ನಿಮ್ ಪಕ್ಕದಲ್ಲೇ ಕುಂತವ್ರಲ್ಲ ಅವ್ರೇನ್ ಕಳ್ಮೆಯ? ಆ ರಾಕ್ಷಸ ಬೋರಿ ಚಂದ್ರು ಮಾಡಿದ ಅಡ್ಗೆ ತಿಂತಿದ್ದ. ಎಲ್ಲೋ ಒಂದೊಂದ್ಸಲ ಯಾರೋ ಒಬ್ಬೊಬ್ರು ತಿಂತಾ ಇದ್ದ ಆಟೆಯ. ಆದ್ರೆ ನೀವು ಈ ಊರ್ ಜನರಿದಾರಲ್ಲ, ಇವ್ರಿಗಿನ್ನ ಆ ರಾಕ್ಷಸನ ಪರವಾಗಿಲ್ಲ ಬಿಡಿ. ಅವಾಗ ಹೆಣ್ಮಕ್ಳು ನೆಮ್ಮದಿಯಾಗಿದ್ರು ಏನೋ. ಓ
ಏ ನಿಂಗೆ ಏನು ಒದರ್ತಾ ಇದ್ದೀಯ?
ಏನಿಲ್ಲ ಬಿಡಿ, ಆ ರಾಕ್ಷಸನ ಬೋಯ್ತಾ ಇದ್ದ ಆಟಯ್ಯ.
ನೀನ್ ಹೋದ್ರೆ ಅವ್ನ್ ತಟ್ಬಿಡ್ತಾ? ಸುಮ್ಕೆ ಕತೆ ಕೇಳು. ಭಾಗವತ್ರೆ, ನೀವು ಮುಂದುವರ್ಸಿ ಮುಂದುವರ್ಸಿ.
ಅಯ್ಯ, ಕುಂಬಳಕಾಯಿ ಕಳ್ಳ ಅಂದ್ರೆ ಏಗಲ್ ಮುಚ್ಕೋತಾರಂತೆ.
ಏ ನಿಂಗೆ ಅವಾಗಿಂದ ಹೇಳಕ್ ಗೊತ್ತಾಗಲ್ಲ, ಸುಮ್ಮನೆ ಏನೇನೋ ಮಾತಾಡ್ತಾನೆ ಇರ್ತೀಯಲ್ಲ. ಸುಮ್ಮನೆ ಕಥೆ ಕೇಳ್ಬೇಕು, ಇಲ್ಲಾಂದ್ರೆ ಎದ್ದೋಗಿ ಹೋಗ್ತಾರೆ.
ಆಯ್ತು ಬಿಡಿ ಸ್ವಾಮಿಯರ. ಓ.
ಹರ ನಮ ಪಾರ್ವತಿ ಪತಯೇ, ಹರ ನಮ ಪಾರ್ವತಿ ಪತಯೇ, ಹರ ನಮ ಪಾರ್ವತಿ ಪತಯೇ. ಅತ್ತ ಬೆಟ್ಟದಾಪುರದಲ್ಲಿ ಹಲವು ದಿನಗಳು ಹೀಗೆ ನಡೆದಿತ್ತು.
ರಕ್ಕಸನ ಆಟೋಟಾಪ ಒಂದೆಡೆಯಾದರೆ ತಮ್ಮವರನ್ನು ಕಳೆದುಕೊಂಡ ದುಃಖ ಮತ್ತೊಂದೆಡೆ. ಮತ್ತೆ ಬಂದು ಕಾಡುವ ರಕ್ಕಸನನ್ನು ನೆನೆದು ಜನ ಅನ್ನ ಆಹಾರಾದಿಗಳನ್ನು ತೊರೆದು ಭಯಭೀತರಾಗಿದ್ದರು. ತಮಗಿದರಿಂದ ಪದೇ ಬಿಡುಗಡೆಯೇ ಇಲ್ಲವೇ ಎಂದು ಈ ರಕ್ಕಸನಿಂದ ಪಾರಾಗುವ ಬಗೆ ಹೇಗೆಂದು ಯೋಚಿಸುತ್ತಾ ಒಂದು ದಿನ ಎಲ್ಲರೂ ಸಭೆ ಸೇರಿದರು. ಪ್ರಾಣ ಒಂದಿದ್ದರೆ ಎಲ್ಲಿಯಾದರೂ ಬದುಕಬಹುದು ಎಂದು ಯೋಚಿಸಿದ ಜನ ಪರಸ್ಥಳಕ್ಕೆ ವಲಸೆ ಹೋಗುವುದೇ ಸರಿ ಎಂದು ಯೋಚಿಸಿ ತಮಗೆ ಬೇಕಾದ ವಸ್ತು ಸರಂಜಾಮುಗಳನ್ನೆಲ್ಲ ಪ್ರಯಾಣಕ್ಕೆ ಅನುಕೂಲವಾಗುವಂತೆ ಕಟ್ಟಿಕೊಂಡು ಬಹಳ ದುಃಖದಿಂದಲೇ ಊರನ್ನು ತೊರೆದು ಹೊರಡಲು ಅನುವಾದರು. ನೋಡಿ, ಮನುಷ್ಯನ ಜೀವನ ನೆಪ ಮಾತ್ರ. ತಾನೊಂದು ಬಗೆದರೆ ದೈವೇಚ್ಛೆಯೇ ಬೇರೆ ಇರುತ್ತದೆ. ದೈವ ಬಲವೊಂದಿದ್ದರೆ ಸಾಕು, ಎಷ್ಟೇ ಕಷ್ಟಗಳು ಬಂದರೂ ಆ ಪರಮಾತ್ಮನೇ ಬಂದು ಅವರನ್ನು ಕಾಪಾಡುತ್ತಾನಂತೆ. ಎಷ್ಟೇ ಮಂಜು ಮುಸುಕಿದ್ದರೂ ಸೂರ್ಯೋದಯವಾಗುತ್ತಿದ್ದಂತೆ ಹೇಗೆ ಕರಗಿ ಮಾಯವಾಗುವುದು, ಹಾಗೆ ಸಜ್ಜನರಿಗೆ ಬಂದ ವಿಪತ್ತು, ದುರ್ಜನರಿಗೆ ಬಂದ ಸಂಪತ್ತು ಬಹಳ ಕಾಲ ನಿಲ್ಲುವುದಿಲ್ಲ. ರಕ್ಕಸನ ಕಾಟ ತಾಳಲಾರದ ಬೆಟ್ಟದಾಪುರದ ಜನ ಮನಸ್ಸಿಲ್ಲದೆ ಭಾರವಾದ ಮನಸ್ಸಿನಿಂದ ಬಹಳ ನೋವಿನಿಂದ ಊರನ್ನು ತೊರೆದು ಹೊರಡುವ ಸಂದರ್ಭದಲ್ಲಿಯೇ ಹಿಮಾಲಯದಿಂದ ಯಾತ್ರಾರ್ಥಿಯಾಗಿ ಬಂದ ಸಂತರೊಬ್ಬರು ಮಾರ್ಗ ಮಧ್ಯದಲ್ಲಿ ಸಿಕ್ಕರು. ಬೆಟ್ಟದಾಪುರಕ್ಕೆ ಬಂದ ಸಂತರಿಗೆ ಊರಿನಿಂದ ಹೊರಟ ಜನರನ್ನು ಕಂಡು ಆಶ್ಚರ್ಯವಾಗಿತ್ತು. ಅವರ ಕಷ್ಟಗಳನ್ನು ಕಂಡು ಕ್ಷಣ ಕಣ್ಮುಚ್ಚಿ ಧ್ಯಾನಿಸಿದ ಸಂತರು,
ನೀವು ಯಾರು ಈ ಊರನ್ನು ಇರುವ ಅಗತ್ಯವಿಲ್ಲ. ನಿಮ್ಮ ಮೇಲೆ ಆ ತಾಯಿಯ ಕರುಣೆ ಇದೆ. ಆ ದೇವಿಯನ್ನು ನಿಷ್ಠೆಯಿಂದ ಆರಾಧಿಸಿ ಪೂಜಿಸಿ.